ಫ್ರೆಂಡ್ಸ್, ಸುಮಾರು ಜನ ನನಗೆ ನಿನ್ನೆ ನಾನು ನನಪಮ್ಮ ರಾಡಿ ತೈಲಂ, ಕೇರಳಾಟಿ ತೈಲಮ್ದು ಹೇಳದ್ನಲ್ಲ, ಸುಮಾರು ಜನ ನನಗೆ ಕಮೆಂಟ್ಸ್ ಹಾಕ್ತಾಯಿದ್ರು, ಮ್ಯಾಮ್ ನೀವು ಎಲ್ಲರಿಗೂ ಫೋನ್ ನಂಬರ್ ಕೊಟ್ಟಿದ್ದೀನಿ, ಓಕೆನಾ? ಇವತ್ತು 11 ಓ ಕ್ಲಾಕ್ ಆದಮೇಲೆ ಕಾಲ್ ಮಾಡಿ, ಮಂಡೇ 11 ಓ ಕ್ಲಾಕ್ ಬೆಳಗ್ಗೆ ಆದಮೇಲೆ ಕಾಲ್ ಮಾಡಿ, 10:30ಗೆ ಏನೋ ಓಪನ್ ಮಾಡ್ತಾರೆ, ಓಕೆನಾ? ಕಾಲ್ ಮಾಡಿ. ಫಸ್ಟು ನಿಮಗೆ ನಾಳೆ ಬಂದರೆ ಫಸ್ಟು ಕೆಲಸ ಹೇಳ್ತಾ ಇದ್ದೀನಿ, ದಯವಿಟ್ಟು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಅವ್ರು ಯಾರೋ ಎಷ್ಟು ಏನೋ ಮ್ಯಾಮ್ ಹೆಸರು ಏನೋ ಬರುತ್ತೆ, ಸಾರಿ ಅವ್ರ ಹೆಸರು ಮರ್ತೋದೆ, ಅವ್ರು ಕಮೆಂಟ್ ಹಾಕಿದ್ದಾರೆ, ಮ್ಯಾಮ್ ಅದು ನಿಜವಾಗ್ಲೂ ಹೋಗುತ್ತಂತ. ಮ್ಯಾಮ್ ಅದನ್ನು ನಾನು ರಿವ್ಯೂ ಮಾಡಿ ಹಾಕಿದೆ. ಯಾರೋ ಒಬ್ಬರು ನನಗೆ ಗೊತ್ತೇ ಇಲ್ಲ, ಅವ್ರು ಆಮೇಲೆ ನನ್ನ ಸಬ್ಸ್ಕ್ರೈಬರ್ ಆದವರು, ಅವ್ರು ಹೇಳಿದ್ರು ಹೇಮ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಹಾಕಿ ಅಂತ. ಸರಿ ಅಂದ್ಬಿಟ್ಟು ನಾನು ಅದು ರಿವ್ಯೂ ಚೇಂಜ್ ಚೆಕ್ ಮಾಡೋಣ ಅಂತ ನೋಡಿದ್ರೆ ಎಸ್, ಅದು 100% ವರ್ಕ್ ಆಗುತ್ತೆ. ಬಟ್ 2 ಮಂತ್ಸ್ ತಗೊಳುತ್ತೆ. ನಿಮ್ಮ ಮೈಂಡಲ್ಲಿ 21 ಡೇಸ್ ಅಂತ ಇಟ್ಕೊಂಬೇಡಿ, 2 ಮಂತ್ಸ್ ಅಂತ ಇಟ್ಕೊಳ್ಳಿ. ಎಲ್ಲ ಥರ ಪಿಗ್ಮೆಂಟೇಷನು ಹಾಕ್ಕೊಡ್ಬೋದು. ಮತ್ತು ನಾನು ಅಮೆಜಾನ್ನಲ್ಲಿ ಇದನ್ನು ತರಿಸಿದ್ದೀನಿ, ಅಲೋವೆರಾ ಜೆಲ್ಲು. ಯಾಕೆ ಮಾ ಅಮೆಜಾನ್ನಲ್ಲಿ ತರಿಸ್ದೆ, ಮಾ ಅಂಗಡೀಲಿ ಇಲ್ವಾ ಅಂತ. ಫ್ರೆಂಡ್ಸ್, ಅಂಗಡೀಲಿ ನೋಡಿ ನನಗೆ ಇದು ಸಿಕ್ತು, ಗ್ರೀನ್ ಕಲರು, ಟ್ರಾನ್ಸ್ಪರೆಂಟ್ ಸಿಕ್ಕಿಲ್ಲ. ಇದು ಇಷ್ಟು ಚಿಕ್ಕದು 130 ರೂಪಾಯಿ, ಇದು ಬಂದ್ಬಿಟ್ಟು 272 ರೂಪಾಯಿ ಕೊಟ್ಟಿದ್ದೀನಿ ಇದಕ್ಕೆ. ಬಟ್ ಇದ್ರ ಒರಿಜಿನಲ್ ಪ್ರೈಸು 345. ನಾನು ವೀಡಿಯೋಲಿ ಶೋ ಮಾಡಿದ್ದೀನಿ, ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕೇಳಿದ್ರೆ ನಾನು ಇದ್ರ ಲಿಂಕ್ ಕೊಡ್ತೀನಿ, ಬೈ ಮಾಡೋಂಗಿದ್ರೆ ಬೈ ಮಾಡಿ. ಸುಮಾರು ಅರ್ಧ ಕೆ ಜಿಗಿನ ಜಾಸ್ತಿ ಇದೆ. ಇದು ಏನಿಲ್ಲ, ಇಷ್ಟು ಚಿಕ್ಕಕ್ಕೆ 130 ರೂಪಾಯಿ ಕೊಟ್ಟು ತೊಗೊಂಡಿದ್ದೀನಿ ನಾನು, ನಿಜವಾಗ್ಲೂ ಹೊಟ್ಟೆ ಉರಿದೋಯ್ತು. ಸೊ ಇದನ್ನು ಬೈ ಮಾಡೋಂಗಿದ್ರೆ ಬೈ ಮಾಡಿ. ಯೂಶ್ವಲಿ ನಾನು ಆನ್ಲೈನ್ಗೆ ಹೋಗಲ್ಲ, ಬಟ್ ನನಗೆ ಇದು ವರ್ತ್ ಬೈಯಿಂಗ್ ಅನಿಸ್ತು. ಇದು ಫುಲ್ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ ಮತ್ತು ವೀಡಿಯೋಲಿ ನೋಡಿ. ಆಮೇಲೆ ಸುಮಾರು ಜನ ನನಗೆ ಹೇಮಾ ಸನ್ಸ್ಕ್ರೀನ್ ಮನೇಲಿ ಮಾಡೋದು ತೋರಿಸು, ಸನ್ಸ್ಕ್ರೀನ್ ಮನೇಲಿ ಮಾಡೋದು ತೋರಿಸು ಅಂತ ಹೇಳಿದ್ದಾರೆ. ಇವತ್ತಿನ ವೀಡಿಯೋ ಸನ್ಸ್ಕ್ರೀನ್ ಮಾಡಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಜಿಂಕ್ ಆಕ್ಸೈಡ್ ಹಾಕ್ತಾರೆ ಪ್ರಿಸರ್ವೇಟಿವ್ ಸನ್ಸ್ಕ್ರೀನ್ಗೆ, UV ರೇಸಲ್ಲಿ ಅಟ್ಯಾಕ್ ಆಗಬಾರ್ದು UV race ನಮ್ಮ ಸ್ಕಿನ್ಗೆ ಅಂತ. ನಾನು ಜಿಂಕ್ ಆಕ್ಸೈಡ್ ಬಳಸಿಲ್ಲ, ನಿಮಗೆ ಬೇಕಾದರೆ ಚಿಟಿಕೆಯಷ್ಟು ಜಿಂಕ್ ಆಕ್ಸೈಡ್ ಹಾಕ್ಕೊಳ್ಳಿ. ನಾನು ಯಾವುದೇ ರೀತಿಯಾದ ಆ್ಯಸಿಡು ಆಕ್ಸೈಡ್ಸ್ ಎಲ್ಲ ನನ್ನ ವೀಡಿಯೋಲಿ ಹಾಕಲ್ಲ, ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಳಿ. ಅದನ್ನು ನಾನು ಹೇಳ್ತೀನಿ ಪ್ರೊಸೀಜರು. ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಇನ್ನೇನಾ ನಿಮಗೆ ಡೌಟ್ಸ್ ಇದ್ದರೆ ಪಿಗ್ಮೆಂಟೇಷನ್ ಬಗ್ಗೆ ನನಗೆ ಕಮೆಂಟ್ಸ್ ಹಾಕಿ, ಓಕೆನಾ? ಈಗ ಯಾಕೆ ಇಮಿಡಿಯೇಟಾಗಿ ನನ್ನ ಸನ್ಸ್ಕ್ರೀನ್ ತೋರಿಸ್ತಾ ಇದ್ದೀನಿ ಅಂದರೆ, ಈಗ ನೀವು ಪ್ರಾಡಕ್ಟ್ಸ್ ಎಲ್ಲ ಬೈ ಮಾಡ್ತೀರಾ, ಬರುತ್ತೆ, ಮತ್ತೆ ಹೊರಗಡೆ ಹೋಗೋದಿರುತ್ತೆ. ಆ ಟೈಮಲ್ಲಿ ಇದನ್ನು ಅಪ್ಲೈ ಮಾಡಿ. ನಾ ಹೇಳೋದು ಹೋಮ್ ಮೇಡ್ ಸನ್ಸ್ಕ್ರೀನ್ ಲೋಷನ್, ಏನೂ ಆಗಲ್ಲ, 1000% ರಿಸಲ್ಟು. alovera gel ಆಗಲ್ಲ ಅಂದರೆ ದಯವಿಟ್ಟು ಸ್ಕಿಪ್ ಮಾಡಿಬಿಡಿ, ಹಾಕೋಬೇಡಿ, ಅಷ್ಟೇನಾ? ಅವ್ರಿಗೆ ಆಗಿ ಬರಲ್ಲ ಅಂದರೆ ಅಲೋವೆರಾ ಜೆಲ್ ಯೂಶ್ವಲಿ ಆಗಿ ಬರುತ್ತೆ, ಆಗಿ ಬರಲ್ಲ ಅಂದರೆ ಸ್ಕಿಪ್ ಮಾಡಿ ಸನ್ಸ್ಕ್ರೀನ್. ಜಿಂಕ್ ಆಕ್ಸೈಡ್ ನಿಮ್ಮ ನಿಮ್ಮ ಇಷ್ಟ, ನಾನು ಇಲ್ಲಿ ಹೇಳಲ್ಲ, ವೀಡಿಯೋಲಿ ನಾನು ಹೇಳಲ್ಲ ಹಾಕಿ ಅಂತ, ಯಾಕಂದರೆ ನಾನು ಹಾಕಲ್ಲ, ನಾನು ವೀಡಿಯೋಲು ನಾನು ಹಾಕಿಲ್ಲ, ನಾನು ತರಿಸೋದು ಇಲ್ಲ ಅದನ್ನು. ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಳಿ, ಯಾಕಂದರೆ procedure wise scientifically proven zinc oxide ಸನ್ಸ್ಕ್ರೀನ್ಗೆ ಹಾಕ್ತಾರೆ, ಓಕೆನಾ ಫ್ರೆಂಡ್ಸ್? ಸೊ ಇವತ್ತಿನ ವೀಡಿಯೋಗೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಇದು ನಾನು ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿ ತೊಗೊಂಡಿದ್ದು. ಏನು ಅಂತ ಹೇಳ್ತೀನಿ, ಯಾಕೆ ಅಂಗಡೀಲಿ ಸಿಗಲಿಲ್ವಾ ಹೇಮಾ ಅಂತ. ಅಂಗಡೀಲಿ ಸಿಕ್ತು, ಬಟ್ ನನಗೆ ಚಿಕ್ಕ ಬಾಟ್ಲಿತ್ತು. ಲಾಸ್ಟ್ ಟೈಮ್ ನೀವೇ ನೋಡಿದ್ರಲ್ಲ, ಗ್ರೀನ್ ಕಲರ್ ಸಿಕ್ಬಿಡ್ತು, ನನಗೆ ಟ್ರಾನ್ಸ್ಪರೆಂಟ್ ಬೇಕಾಗಿತ್ತು. ಅದಕ್ಕೆ ಇದನ್ನು 270.
ಒಂದು ನಿಮಿಷ, 272 ಏನೋ ಸ್ಕ್ಯಾನ್ ಮಾಡಿದೆ ನಾನು. 272, ಹೌದು 272 ಫ್ರೆಂಡ್ಸ್. ಇದು ಏನೋ ಬಿಲ್ ಕೊಟ್ಟಿದ್ದಾರೆ ನೋಡಿ, ಇಲ್ಲೇನೋ ಸ್ಟಿಕ್ಕರ್ ಹಾಕಿದ್ದಾರೆ. ಒಂದು ನಿಮಿಷ ಶೋ ಮಾಡ್ತಾಯಿದ್ದೀನಿ. ಮೋಸ್ಟ್ಲಿ ಅವ್ರದ್ದು ಒಂದು ರೇಟು, ಇವರು ಅಮೆಝಾನವ್ರು ಒಂದು ರೇಟ್ ಹಾಕ್ಕೊಂಡಿರ್ಬೇಕು ಫ್ರೆಂಡ್ಸ್. ಇಲ್ಲಿ ಇರಿ ನೋಡಿ, ಕರೆಕ್ಟಾಗಿ ಬಿಲ್ ಇದೆಯಲ್ಲ, ಅಲ್ಲಿ ವೈಟ್ ಕಲರ್ ಸ್ಟಿಕ್ಕರ್ ಅಂಟಿಸ್ಬಿಟ್ಟಿದ್ದಾರೆ. ಯಾರು ಅಂಟಿಸಿದ್ದು ಅಂತ ಗೊತ್ತಿಲ್ಲ, ಅಮೆಝಾನವ್ರು ಅಂಟಿಸಿದ್ರೋ ಅವರೇ ಅಂಟಿಸಿರ್ತಾರೆ. ಇದು ಒರಿಜಿನಲ್ ಪ್ರೈಸ್ ಎಷ್ಟು ಅಂತ ಹೇಳ್ತೀನಿ, ಒಂದು ನಿಮಿಷ. ನಾನು 272 ಕೊಟ್ಟೆ ಇದು. ಇಲ್ಲಿ ನಮ್ಮ ಏರಿಯಲ್ಲಿ ಅಂಗಡಿಯಲ್ಲಿದೆ ಫ್ರೆಂಡ್ಸ್, ಬಟ್ ಎಲ್ಲ ಅಂದರೆ ಈ ಕಲರಲ್ಲಿ ಮಾಡಬಾರ್ದು ಅಂತ ಏನಿಲ್ಲ, ಮಾಡ್ಬೋದು. ನಾನು 272 ಕೊಟ್ಟೆ ಇದಕ್ಕೆ ಅಮೆಝಾನಲ್ಲೇ. ನನಗೆ ಟ್ರಾನ್ಸ್ಪರೆಂಟ್ ಬೇಕಾಗಿತ್ತು, ಪ್ಲಸ್ ವೀಡಿಯೋಗೆಲ್ಲ ಮಾಡೋದಕ್ಕೆ ನನಗೆ ಒಂದು ದೊಡ್ಡ ಬಾಟ್ಲು ಬೇಕಾಗಿತ್ತು. ನೋಡಿ, ಇವರೇ ಅಂಟಿಸಿರೋದು ಫ್ರೆಂಡ್ಸ್. 272 ಕೊಟ್ಟೆ, ಬಟ್ ಒರಿಜಿನಲ್ ಎಷ್ಟಿದೆ ಗೊತ್ತಾ? ನೋಡಿ, 345 ಇದೆ. ಕಾಣಿಸ್ತಾ ಇದೆಯಾ ನಿಮಗೆ? 345 ಇದೆ. ಫ್ರೆಶ್ ಬ್ಯಾಚು, ಅಂದರೆ ಲಾಸ್ಟ್ ಇಯರ್ ಮಾಡಿರೋದು, 2 ಇಯರ್ಸ್ ಉಪಯೋಗಿಸ್ಬೋದು. ಇದೆಷ್ಟಿದೆ ಗೊತ್ತಾ? ಸುಮಾರು ಹತ್ತತ್ರ ನಾನು 50 ಗ್ರಾಮ್ಸ್ ಇದೆ ಇದು, ನನಗೆ ಗೊತ್ತಾಗ್ತಿಲ್ಲ ಎಲ್ಲಿದೆ. ಹೊಸದು ನಿನ್ನೆ ಬಂತು, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಯೂಶಲಿ ಕೇಳ್ತಿರಲ್ಲ ಹೇಮ ಎಲ್ಲಿ ತೊಗೊಂಡೆ ಏನು ಎತ್ತ ಅಂತ, ಅದಕ್ಕೆ ನೋಡಿ ಆ ಬಾಕ್ಸು ಇನ್ನೂ ಇಲ್ಲದೆ ಅಮೆಝಾನ್ದೇ ಇದು, ಅಮೆಝಾನ್ದೇ 272 ಧಾರಾಳವಾಗಿ ಕೊಟ್ಟು ತೊಗೊಳ್ಬೋದು. ಇದಕ್ಕೆ ಎಷ್ಟು ಕೊಟ್ಟೆ ಗೊತ್ತಾ? ಇಷ್ಟು ಪುಟ್ಟದಕ್ಕೆ ನೋಡಿ ಇಲ್ಲೇ ಇದೆ, 130 ಕೊಟ್ಟೆ. ಇಷ್ಟು ಚಿಕ್ಕದು ಫ್ರೆಂಡ್ಸ್, ಚಿಕ್ಕದಕ್ಕೆ 130 ಕೊಟ್ಟಿದ್ದೀನಿ. ಇದು 272, ಚೀಪ್ ಅಲ್ವಾ? ಓಕೆನಾ? ಬನ್ನಿ, ಇವತ್ತು ನಾನು ಎಲ್ಲರೂ ತುಂಬ ದಿನ ನನಗೆ ಸನ್ಸ್ಕ್ರೀನ್ ಲೋಷನ್ ಕೇಳ್ತಾಯಿದ್ರು, ಸೊ ಅದಕ್ಕೆ ಇದನ್ನು ಓಪನ್ ಮಾಡ್ತೀನಿ ನೋಡಿ. ಇದಕ್ಕೂ ಇದು ಕಂಪೇರ್ ಮಾಡಿ, ಇದು 130, ಇದೆಲ್ಲಿ 272. ಇದು ಲಿಂಕ್ ಬೇಕಾದ್ರೆ ಕೊಡ್ತೀನಿ ನಾನು, ಯಾರಾದರೂ ತೊಗೊಳಂಗಿದ್ರೆ ತೊಗೊಳ್ಳಿ. ಅಲೋವೆರಾ ಜೆಲ್ಲೆಲ್ಲ ಏನೂ ಆಗಲ್ಲ ರೀ. ಓ, ತುಂಬ ಕೊಟ್ಟಿದ್ದಾರೆ ರೀ ನೋಡಿ, ಫುಲ್ ಇದೆ ನೋಡಿ, ಫುಲ್ ಇದೆ. ಕ್ವೈಟ್ ವರ್ತು, ಕ್ವೈಟ್ ವರ್ತ್, ಮೋಸ ಇಲ್ಲ, ನಮ್ಮ ದುಡ್ಡಿಗೆ ಮೋಸ ಇಲ್ಲ. ಆಮೇಲೆ ಪ್ರಮೋಷನ್ ಮಾಡ್ತಾಯಿದ್ದೀನಿ ಅಂದ್ಕೊಂಬಿಟ್ಟಿದ್ದೀರಾ, ಸದ್ಯ ಯಾವ ಪ್ರಮೋಷನು ನಾನು ತೊಗೊಳಲ್ಲ. ನಾನು ಹೇಳಿದ್ದು ನನಗೆ ಇದು ಕೊಟ್ಟು ಇದು ತೊಗೊಂಡಾಗಲೇ ನನಗೆ ಒಂಥರ ಏನಪ್ಪ ಇಷ್ಟು ಚಿಕ್ಕ ಬಾಟ್ಲಿಗೆ 130 ಕೇಳ್ತಾ ಇದ್ದಾರಲ್ಲ ಅಂತ ಬೇಜಾರಾಯಿತು. ಎಲ್ಲರಿಗೂ ದುಡ್ಡು ದುಡ್ಡೇ ಅಲ್ವೇನ್ರಿ, ನನಗಾದ್ರೂ ಅಷ್ಟೇ ನಿಮಗಾದ್ರೂ ಅಷ್ಟೇ. ಸೊ ಇದು ನೋಡಿ ಚೆನ್ನಾಗಿ, ನನಗೆ ವೈಟೇ ಬೇಕಾಗಿತ್ತು. ಸೊ ಬನ್ನಿ, ಇದರಲ್ಲಿ ಚೆನ್ನಾಗಿದೆ ರೀ ನೋಡಿ. ನಿಮ್ಗೇನಾದ್ರು ಲಿಂಕ್ ಬೇಕಾದ್ರೆ ತಗೊಳ್ಳಿ, ಇದೊಂದು ತಂದಿಟ್ಕೊಂಬಿಡಿ ಆಯಿತಾ. ಫುಲ್ ಮಾಯ್ಶ್ಚರೈಸರ್ ಈ ಸೆಕೆಗೆ ಎಲ್ಲ ನಿಮ್ಗೆ ಆಲ್ಮೋಸ್ಟ್ 6 ಮಂತ್ಸ್ ಆಗುತ್ತೆ. ನಾನು ವೀಡಿಯೋ ಮಾಡೋದಕ್ಕೆ ನನಗೆ ಇದೊಂದು 6 ಮಂತ್ಸ್ ಬರುತ್ತೆ, ನಿಮಗೆಲ್ಲ 1 ಇಯರ್ ಬರುತ್ತೆ, ಏನಾಗಲ್ಲ, 2 ವರ್ಷದವರೆಗೂ ಗ್ಯಾರಂಟಿ ಇರುತ್ತೆ. ಓಕೆನಾ?
Patch test on elbow before use ಅಂತ ಕೇಳಿದ್ದಾರೆ. If irritation, rinse with cold water, stop using this product ಅಂತ ಹಾಕಿದ್ದಾರೆ. ಯೂಶಲಿ ಅಲೋವೆರಾ ಜೆಲ್ ಎಲ್ಲರಿಗೂ ಆಗುತ್ತೆ ರೀ. ಇಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಟ್ಬಿಟ್ಟಿದ್ದಾರೆ ನೋಡಿ. ಲಿಂಕ್ ಬೇಕಾದ್ರೆ ಕೇಳಿ ಕೊಡ್ತೀನಿ. ವರ್ತ್ ರೀ, ವರ್ತ್ ಬೈಯಿಂಗ್. ನೋಡಿ, ಇದಕ್ಕೂ ಇದಕ್ಕೆ ಅಜಗಜಾಂತ ವ್ಯತ್ಯಾಸ. 130ನ ಇದು, 272 ಇದು. ಸೊ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನನಗಂತೂ ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಟೈಮ್ ಅಮೆಝಾನಲ್ಲೇ ತೊಗೊಳ್ತೀನಿ ಇದು ಖಾಲಿ ಆದರೆ. ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಜಿಂಕ್ ಆಕ್ಸೈಡ್ ಹಾಕ್ತಾರೆ, ಜಿಂಕ್ ಆಕ್ಸೈಡ್ ಹಾಕ್ತಾರೆ. ಯಾವುದಕ್ಕೆ? ಸನ್ಸ್ಕ್ರೀನ್ ಮಾಡೋದಕ್ಕೆ. ನಾನು ಹಾಕಲ್ಲ ಅದು, ಯಾಕೆಂದರೆ ಪ್ರಿಸರ್ವೇಟಿವ್ ಆಗಿ ಯೂಸ್ ಮಾಡೋದಕ್ಕೆ ಅವರು ಇದು ಜಿಂಕ್ ಆಕ್ಸೈಡ್ ಹಾಕ್ತಾರೆ. ಒಂದು ಚಮಚದಷ್ಟು ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ ನಾನು, ಸ್ವಲ್ಪ ಮಾಡ್ಕೊಳ್ತಿರೋದ್ರಿಂದ. ಮತ್ತು ಒಂದೇ ಒಂದು ತೊಟ್ಟು ಕೊಬ್ಬರಿ ಎಣ್ಣೆ, ಪ್ಯಾರಾಚೂಟ್ ನಿಮ್ಮ ಮನೇಲೆಲ್ಲ ಇರುತ್ತೆ ಅಲ್ವಾ. ಮತ್ತು ಇದು ವಿಟಮಿನ್ ಇ ಕ್ಯಾಪ್ಸ್ಯೂಲ್. ಫೈನ್. ತುಂಬ ಜನ ನನಗೆ ಟಿಶ್ಯೂದು ಕೇಳ್ತಾಯಿದ್ರು ಫ್ರೆಂಡ್ಸ್, ಅದ್ರ ಬಗ್ಗೆನೂ ಡೀಟೇಲ್ಸ್ ಕೊಡ್ತೀನಿ ಇವತ್ತಿನ ವೀಡಿಯೋಲಿ. ನೋಡಿ, ಒಂದು ಫುಲ್ ಹಾಕ್ಬಿಡ್ತೀನಿ, ಓಕೆನಾ. ಸಂಜೆ ಒಂದು ಇಂಪಾರ್ಟೆಂಟ್ ವೀಡಿಯೋ ಮಾಡ್ತಾಯಿದ್ದೀನಿ, ಅದಕ್ಕೆ ನಾನು ಈಗಾಗಲೇ ನೋಡಿ ಮೆಂತ್ಯ ಕಾಳನ್ನ ನೆನೆ ಹಾಕ್ಕೊಂಡಿದ್ದೀನಿ. ಒಂದು 2ರಿಂದ 3 ಅವರ್ ನೆನೆ ಹಾಕ್ಕೊಂಡ್ರೆ ಸಾಕು, ಓಕೆನಾ. ಚೆನ್ನಾಗಿ ಬೀಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಈಗ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಮೊದಲು ಬಳಸಿದ್ದು 1 ಚಮಚ ಅಲೋವೆರಾ ಜೆಲ್ ಆದರೆ 1 ಚಮಚ ಎಣ್ಣೆ ಹಾಕಬೇಕು. ಫಸ್ಟು ಒಂದು ಅರ್ಧ ಚಮಚ ಎಣ್ಣೆ ಹಾಕ್ತೀನಿ, ಮತ್ತು ಇನ್ನೊಂದು ಅರ್ಧ ಚಮಚ ಎಣ್ಣೆ ಹಾಕ್ತೀನಿ. ನೀವು ಯಾವುದಾದ್ರೂ ಹಾಕ್ಕೊಳ್ಬೋದು. ನನಗೆ ಸೂಟ್ ಆಗೋದು ಕೊಬ್ಬರಿ ಎಣ್ಣೆ, ಸೊ ಅದಕ್ಕೆ ನಾನು ಅದನ್ನು ಹಾಕಿದ್ದೀನಿ. ಇಲ್ಲಿ ಜಿಂಕ್ ಆಕ್ಸೈಡ್ ಹಾಕ್ತಾರೆ, ಜಿಂಕ್ ಆಕ್ಸೈಡ್ ಹಾಕ್ತಾರೆ. ಅದು ನಿಮಗೆ ಬಿಟ್ಟಿದ್ದು, ಯಾಕಂದರೆ UV ರೇಸಿಂದ ಪ್ರೊಟೆಕ್ಟ್ ಆಗುತ್ತೆ ಅಂತ. ಇದರಲ್ಲೂ ಪ್ರೊಟೆಕ್ಟ್ ಆಗುತ್ತೆ, ಬಟ್ ನಾನು ಯಾವುದೇ ಥರದ ಆ್ಯಸಿಡ್ ಟೈಪ್ನ ನಾನು ಹಾಕ್ಕೊಳ್ಳೋಕೆ ಇಷ್ಟಪಡಲ್ಲ. ಬಟ್ ನಿಮಗೆ ಯೂಶ್ವಲಿ ಸನ್ಸ್ಕ್ರೀನಲ್ಲಿ ಹಾಕಿಟ್ಟಿರ್ತಾರೆ. ನಾನಿಲ್ಲಿ ಬಳಸಿರೋದು ಅಲೋವೆರಾ ಜೆಲ್ಲು, ಕೊಬ್ಬರಿ ಎಣ್ಣೆ, ಎಣ್ಣೆ ಆಫ್ your choice, ಯಾವ ಎಣ್ಣೆ ಬೇಕಾದ್ರೂ ಹಾಕ್ಕೊಳ್ಬೋದು, ನಿಮ್ಗೆ ಯಾವ್ದು ಸೂಟ್ ಆಗುತ್ತೋ. ಕೆಲವ್ರಿಗೆ ಕೊಬ್ಬರಿ ಎಣ್ಣೆ ಸೂಟ್ ಆಗೋಲ್ಲ, ಏನು ಮಾಡ್ತೀರಾ? ಸೊ ನನಗೆ ಸೂಟ್ ಆಗುತ್ತೆ ವಿಟಮಿನ್ ಇ ಮತ್ತು ಜಿಂಕ್ ಆಕ್ಸೈಡ್. ಸೈಂಟಿಫಿಕಲಿ ಜಿಂಕ್ ಆಕ್ಸೈಡ್ ಹಾಕ್ತಾರೆ ನೋಡಿ. ಒಳ್ಳೆ ಕ್ರೀಮ್ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಇದನ್ನು ಮುಖಕ್ಕೆ ಅಪ್ಲೈ ಮಾಡ್ಕೊಳ್ತೀನಿ. ಇದನ್ನು ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇದನ್ನು ಸನ್ಸ್ಕ್ರೀನಾಗಿ ಯೂಸ್ ಮಾಡ್ಬೋದು. ಫೈನ್. ಬನ್ನಿ ಇದಕ್ಕೆ ಮುಖಕ್ಕೆ ಅಪ್ಲೈ ಮಾಡಿ ತೋರಿಸ್ತೀನಿ.
ನಾವು ತೊಗೊಂಡಿದ್ದು ನೋಡಿ ಅಲೋವೆರಾ ಎಷ್ಟು ಟ್ರಾನ್ಸ್ಪರೆಂಟ್ ಆಗಿತ್ತು ಅಂತ, ಅದಕ್ಕೂ ಇದಕ್ಕೂ ಎಷ್ಟು ವ್ಯತ್ಯಾಸ ಅಲ್ವಾ, ಎಷ್ಟೊತ್ತು ಬೀಟ್ ಮಾಡಿದ್ದೀವಿ ಅಂತ. ಆಮೇಲೆ ಇನ್ನೊಂದು ವಿಷಯ, ನಿನ್ನೆ ಕೆಲವರು ಟಿಶ್ಯೂ ಬಗ್ಗೆ ಕೇಳ್ತಾಯಿದ್ರು, ಹೇಮಾ ಟಿಶ್ಯೂ ಹೇಗೆ ತೊಗೊಂಡೆ ಅಂತ. ಇದು 90 ರೂಪಾಯಿ ಏನೋ ಕೊಟ್ಟೆ ಒಂದು ನೋಡಿ, 1 ರೂಪಾಯಿ 80 ಪೈಸಾ ನಾರ್ಮಲ್ ಅಂಗಡೀಲಿ. ನನ್ನ ಯಾವತ್ತೂ ಅಷ್ಟೇ ಫ್ರೆಂಡ್ಸ್, ನಾನು ನಿಮ್ಗೆ ಮುಂಚೆನೇ ಹೇಳಿದ್ದೀನಿ, ನಾನೊಂದು ಮಿಡಲ್ ಕ್ಲಾಸಿಂದ ಬರ್ತೀನಿ, ನನಗೆ ದುಬಾರಿ ಖರ್ಚು ಮಾಡೋಕ್ಕಾಗಲ್ಲ ಅಂತ. ಸೊ 1 ರೂಪಾಯಿ 80 ಪೈಸಾ ಪರ್ ಪೀಸು, 90 ರೂಪಾಯಿ ಕೊಟ್ಟಿದ್ದೀನಿ. ಸೊ 50 ನಂಬರ್ ಇದೆ ನೋಡಿ, ಈ ಥರ ಬರುತ್ತೆ ನಿಮಗೆ ನೋಡಿ. ಒಂದು ಸಾಕು, ಅಥವಾ ನೀವು ದೊಡ್ಡ ದೊಡ್ಡದಾಗಿ ಟಿಶ್ಯೂ ತೊಗೊಳಂಗಿದ್ರೆ ಅದು ತೊಗೊಳ್ಬೋದು, ನಿಮಗೆ ನಿಮಗೆ ಬಿಟ್ಟಿದ್ದದೆಲ್ಲ. ನೋಡಿ, ನಾನು ಈ ಥರ ತೊಗೊಳ್ತೀನಿ. ಇದನ್ನು 2 ಸಲ ಯೂಸ್ ಮಾಡ್ಕೊಳ್ಬೋದು, ಬೆಳಗ್ಗೆ ಒಂದುಗೆ, ಸಂಜೆ ಒಂದು ವೀಡಿಯೋಗೆ. ಬೆಳಗ್ಗೆ ಫಸ್ಟ್ ವೀಡಿಯೋಗೆ ಇದು ಮಾಡಿದ್ರೆ ಸಂಜೆ ಈ ವಿಡಿಯೋ ಈ ಕಡೆ ವೈಪ್ ಮಾಡ್ಕೊಳ್ತೀನಿ. ಓಕೆನಾ? ಇದು ಕ್ಲಿಯರ್ ಮಾಡಿದ್ದೀನಿ. ನಾರ್ಮಲಿ ಬಳೆ ಎಲ್ಲ ಸಿಗುತ್ತಲ್ಲ ಫ್ರೆಂಡ್ಸ್, ಆ ಅಂಗಡಿಲೇ ತೊಗೊಂಡಿದ್ದೀನಿ. ಬನ್ನಿ ಸನ್ಸ್ಕ್ರೀನ್ನ ಮುಖಕ್ಕೆ ಹಚ್ಚಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ನೋಡಿ, ಈ ಥರ ಬರುತ್ತೆ ನಿಮಗೆ. ಅಲೋವೆರಾ ಜೆಲ್ ಹಿಂಗಿರಲ್ಲ, ಟ್ರಾನ್ಸ್ಪರೆಂಟಾಗಿರುತ್ತೆ. ಸೊ ನೀವು ಏನಾದ್ರು ಹೊರ್ಗಡೆ ಹೋಗಬೇಕು ಅಂದರೆ ಒಂಚೂರು ಅಪ್ಲೈ ಮಾಡ್ಕೊಳ್ಳಿ. ನಾನು ಹೇಳ್ದಂಗೆ ಜಿಂಕ್ ಆಕ್ಸೈಡ್ ಅದು ನಿಮ್ಮ ನಿಮ್ಮ ಪರ್ಸ್ನಲ್ಲು, ನೀವು ಬೇಕಾದರೆ ಕೊಂಡ್ಕೊಳ್ಬೋದು. ನಾನೆಲ್ಲೂ ರೆಫರ್ ಮಾಡಲ್ಲ ಜಿಂಕ್ ಆಕ್ಸೈಡ್. ಸೊ ನಾನು ಜಾಸ್ತಿ ಹಾಕಿದ್ದೀನಿ. ಕೊಬ್ಬರಿ ಎಣ್ಣೆ 1 ಸ್ಪೂನ್ ಅಲೋವೆರಾ ಜೆಲ್ ಅಂದರೆ ಒಂದು ಅರ್ಧದಿಂದ ಮುಕ್ಕಾಲು ಕೊಬ್ಬರಿ ಎಣ್ಣೆ. ಯಾಕೆ ಕೊಬ್ಬರಿ ಎಣ್ಣೆ ಅಂದರೆ ನನಗೆ ಕೊಬ್ಬರಿ ಎಣ್ಣೆ ಕಂಫರ್ಟಬಲ್. ನೋಡಿ, ಕೈಗೂ ಅಷ್ಟೇ ಅಪ್ಲೈ ಮಾಡಿ ಬಿಟ್ಬಿಡೋಣ. ಇದು ಹೋಮ್ ಮೇಡ್ ಅಲೋವೆರಾ ಜೆಲ್ ಇಂದ ಮಾಡಿರೋಂಥ ಸನ್ಸ್ಕ್ರೀನ್ ಲೋಷನ್. ಇದು ಕನ್ಸಿಸ್ಟೆನ್ಸಿ ನೋಡಿ ಯಾವ ರೀತಿ ಇದೆ ಅಂತ. ನಿಮ್ಗೆ ಗೊತ್ತು ನಾನು ಯಾವಾಗಲೂ ಕಮ್ಮಿ ಕಮ್ಮಿ ಮಾಡ್ಕೊಳ್ತೀನಿ ಅಂತ. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತಾ ಇದ್ದೀನಿ. ನೋಡಿ, ಒಂದು 2 ಮಿನಿಟ್ಸು ನೋಡಿ ಈ ಥರ ಮಸಾಜ್ ಮಾಡ್ಕೊಳ್ಳಿ, ಅದೆಲ್ಲ ಒಳಗಡೆ ಎಳ್ಕೊಂಬಿಡುತ್ತೆ ಕೈಗೆ. ಯಾಕಂದರೆ ಇಲ್ಲಿ ನಾನು ಬಳಸಿರೋದು aloe vera gel, vitamin E ಮತ್ತು ನಮ್ಮ ಕೊಬ್ಬರಿ ಎಣ್ಣೆ. ಬೇಕಿದ್ದರೆ ಜಿಂಕ್ ಆಕ್ಸೈಡ್, ನಾನು ಹಾಕಿಲ್ಲ ಜಿಂಕ್ ಆಕ್ಸೈಡ್. ನೋಡಿ, ಹೊರಗಡೆ ಹೋಗ್ತೀರಾ ಅಂತಲ್ಲ, ಮನೇಲೂ ಹಾಕ್ಕೊಳ್ಳಿ. ಬೆಳಗ್ಗೆ ಹೊತ್ತು ಪಿಗ್ಮೆಂಟೇಷನ್ದು ನಾನು ಹೇಳಿರೋದು ಸಂಜೆ ಅಲ್ವಾ, ಆ ಎಣ್ಣೆ ನಲಪಮ್ಮ ರಾಡಿ ಕೇರಳಾಟಿ ತೈಲಂ ಸಂಜೆ ಹಾಕೊಳ್ಳೋದು, ಸಂಜೆ ಮತ್ತು ರಾತ್ರಿ. ಬೆಳಗ್ಗೆ ಇದನ್ನು ಅಪ್ಲೈ ಮಾಡಿ ಬಿಟ್ಬಿಡಿ ಮನೇಲಿ, let it stay. ಸಂಜೆ ಸ್ನಾನ ಮಾಡ್ಕೊ, I mean ಮುಖ ವಾಶ್ ಮಾಡ್ಬೋದು. ನೋಡಿ. ಸೊ ತುಂಬ ಜನದ್ದು ರಿಕ್ವೆಸ್ಟ್ ಆಗಿತ್ತು ನಮ್ಮ ಸನ್ಸ್ಕ್ರೀನ್. ನಾನು ಯೂಶ್ವಲಿ ಏನೂ ಸ್ಟೋರ್ ಮಾಡ್ಕೊಳ್ಳಲ್ಲ, ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಳ್ಳೋದು. ಸೊ ನೀವು ಬೇಕಾದ್ರೆ ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಏನೂ ಆಗಲ್ಲ. ಬಟ್ ಜಿಂಕ್ ಆಕ್ಸೈಡ್ ಮತ್ತೆ ಹೇಳ್ತಿದ್ದೀನಿ, ಅದು ನಿಮ್ಮ ನಿಮ್ಮ ಓನ್ ಇಂಟ್ರೆಸ್ಟು, ನಾನಂತೂ ರೆಕಮೆಂಡ್ ಮಾಡಲ್ಲ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ಸಂಜೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ನಾನು ಹೇಳಿದೆ ಮೆಂತ್ಯ ಕಾಳು ಸೀಡ್ಸ್ನ ನೆನೆಸಿಟ್ಟಿದ್ದೀನಿ, ಅದ್ಭುತವಾದ ಒಂದು ಫೇಸ್ ಕ್ರೀಮ್ ಜೊತೆ ಖಂಡಿತ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching. ಇನ್ನೇನಾದ್ರು doubts ಇದೆ ನನಗೆ ಕಮೆಂಟ್ ಸೆಕ್ಷನ್.
ನೋಡಿ, ಆಗಲೇ ಡ್ರೈ ಆಗ್ತಿದೆ ಫೇಸಲ್ಲಿ, ಫುಲ್ ಎಳ್ಕೊಳ್ತಾ ಇದೆ ಅದು. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ, ಹೋಗಲ್ಲ. Thank you for watching.